ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರು.
ಕಾಲ್ ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡು.
ಆಯ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಆಯ್ತಾರ್ರಿ. ಅಪ್ಪಾಜಿ ಮಾಡಕ್ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬೇಡ. ತಗೋ, ಆಶೀರ್ವಾದ ತಗೋ. ಒಲೆ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾಡಬೇಡ್ರಿ ಮತ್ತೆ. ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇದು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗ ಬರೋದ ಬಿಟ್ಟು.
ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರು.
ಕಾಲ್ ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡು.
ಆಯ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಆಯ್ತಾರ್ರಿ. ಅಪ್ಪಾಜಿ ಮಾಡಕ್ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬೇಡ. ತಗೋ, ಆಶೀರ್ವಾದ ತಗೋ. ಒಲೆ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾಡಬೇಡ್ರಿ ಮತ್ತೆ. ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇದು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗ ಬರೋದ ಬಿಟ್ಟು.
ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರು.
ಕಾಲ್ ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡು.
ಆಯ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಆಯ್ತಾರ್ರಿ. ಅಪ್ಪಾಜಿ ಮಾಡಕ್ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬೇಡ. ತಗೋ, ಆಶೀರ್ವಾದ ತಗೋ. ಒಲೆ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾಡಬೇಡ್ರಿ ಮತ್ತೆ. ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇದು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗ ಬರೋದ ಬಿಟ್ಟು.
ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರು.
ಕಾಲ್ ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡು.
ಆಯ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಆಯ್ತಾರ್ರಿ. ಅಪ್ಪಾಜಿ ಮಾಡಕ್ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬೇಡ. ತಗೋ, ಆಶೀರ್ವಾದ ತಗೋ. ಒಲೆ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾಡಬೇಡ್ರಿ ಮತ್ತೆ. ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇದು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗ ಬರೋದ ಬಿಟ್ಟು.